ಹಾಯ್ ಫ್ರೆಂಡ್ಸ್, ನಾನು ಅನಿತಾ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಮೊಟ್ಟೆ ಮತ್ತು ಟೊಮೆಟೊ ಇಂದ ಒಂದು ಸಿಂಪಲಾಗಿ ಗ್ರೇವಿ ಮಾಡೋದನ್ನು ಹೇಳ್ಕೊಡ್ತಾಯಿದ್ದೀನಿ. ಇದು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬೇಯಿಸಿ ಹಚ್ಚಿಟ್ಕೊಂಡಿರೋ ಮೊಟ್ಟೆ, ರುಬ್ಬಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತೊಳೆದು ಹಚ್ಚಿಟ್ಕೊಂಡಿರೋ ಟೊಮೆಟೊ ಹಣ್ಣು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಮಾಮೂಲಿ ಸ ನಾವು ತರಕಾರಿ ಸಾಂಬಾರಿಗೆ ಏನು ಖಾರದ ಪುಡಿ ಹಾಕ್ತೀವೋ ಅದೇ ಖಾರದ ಪುಡಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ. ಒಲೆ ಮೇಲೆ ಒಂದು ಕುಕ್ಕರ್ ಇಡ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮ್ ಉರಿ ಇರಲಿ. ಒಗ್ಗರಣೆಗೆ ಒಂದು ಎರಡು ಸ್ಪೂನ್ ಎಣ್ಣೆ,
ಹ್ಮ್.
ಈರುಳ್ಳಿ ಒಗ್ಗರಣೆಗೆ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈಗ ಟೊಮೊಟೊ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ.
ಮಾಡಿ.
ಟೊಮೊಟೊ ಸ್ವಲ್ಪ ನೀರು ಸೀದೋಗಂಟ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಸುಂಡಿಸ್ಕೋಬೇಕು ಟೊಮೊಟೊ ಹಣ್ಣು. ಕಾಲು ಸ್ಪೂನು ಗರಂ ಮಸಾಲೆ ಪೌಡ್ರು, ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ ಈಗ. ಟೊಮೊಟೊ ಸ್ವಲ್ಪ ಬೇಯಬೇಕು. ಒಂದು ಸ್ಪೂನ್ ಖಾರದ ಪುಡಿ, ಮಾಮೂಲಿ ಸಾಂಬಾರ್ಗೆ ಹಾಕೋದು. ಕ್ಲೀನಾಗಿ ಮಿಕ್ಸ್ ಮಾಡಿ.
ಹ್ಮ್.
ಕ್ಲೀನಾಗಿ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡಬೇಕು. ರಬ್ಬರೇನು ಹಾಕೋದು ಬೇಡ. ಎರಡು ನಿಮಿಷ ಆಯಿತು. ಇವಾಗ ಇದಕ್ಕೆ ಬೇಯಿ ಮಾಡಿಟ್ಕೊಂಡಿರೋ ಮೊಟ್ಟೆನ ಹಾಕಬೇಕು.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಹಾಕಿದ್ರೆ ಚೆನ್ನಾಗಿರ್ತದೆ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇಲ್ಲದೆ ಇರೋದ್ರಿಂದ ಹಾಕಿಲ್ಲ, ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇದು ಜೊತೆಗೆ ಪರೋಟ ಪರೋಟದ ಜೊತೆಗೆ ಚಪಾತಿ, ರೊಟ್ಟಿ ಯಾವುದ್ರ ಜೊತೆಗೆ ಬೇಕಾದ್ರೂ ಕಾಂಬಿನೇಷನ್ ಸೂಪರಾಗಿರ್ತದೆ. ಇದು ಒಂದು ಬಟ್ಲಿಗೆ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ ಒಂದು ಬೌಲ್ಗೆ. ನೀವು ಅರ್ಜೆಂಟ್ಗೆ ಏನಾದರೂ ಪಲ್ಯ ಮಾಡಬೇಕು ಮಾಡಬೇಕು ಅಂತ ಅಂದಾಗ ಬೇಗನೆ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಪೂರಿ ನಾಲ್ಕು ಪೂರಿ ಹರಿದ್ಬಿಟ್ರೆ ಮಕ್ಳಿಗೆ ಬಾಕ್ಸ್ಗಾಗುತ್ತೆ. ಪರೋಟ, ಚಪಾತಿ ಯಾವ್ದು ಬೇಕಿದ್ದರೂ ತಿನ್ಬೋದು. ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋನಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.